ಬಿಗ್ ನ್ಯೂಸ್, ರಾಜ್ಯ ಸರ್ಕಾರದ ದೊಡ್ಡ ನಿರ್ಣಯ. ಬರೋಬ್ಬರಿ 44 ಲಕ್ಷ ಅನರ್ಹ ರೇಷನ್ ಕಾರ್ಡ್ ಸೇರಿ ಗೃಹಲಕ್ಷ್ಮಿ ಕೂಡ ರದ್ದು. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರವು ರಾಜ್ಯದಲ್ಲಿ ಅನರ್ಹ ರೇಷನ್ ಕಾರ್ಡ್ ಹೊಂದಿದವರಿಗೆ ಬರೋಬ್ಬರಿ 44 ಲಕ್ಷ ಜನರ ಪಟ್ಟಿಯನ್ನು ರದ್ದುಗೊಳಿಸುವ ಮುಖಾಂತರ ದೊಡ್ಡ ನಿರ್ಣಯ ಕೈಗೊಂಡಿದೆ. ಇದರ ಜೊತೆಗಿನ ಈ ತರಹದ ಕೆಲಸ ಮಾಡುವವರಿಗೂ ಕೂಡ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೋಸ್ಕರ ಅನರ್ಹ ರೇಷನ್ ಕಾರ್ಡ್ ಸೇರಿ ಗೃಹಲಕ್ಷ್ಮಿ ಕೂಡ ರದ್ದು ಮಾಡಲಾಗ್ತಾ ಇದೆ. ರಾಷ್ಟ್ರೀಯ ಆಹಾರ ಸುರಕ್ಷಾ ಕಾಯ್ದೆ ನಿಯಮಗಳನ್ನು ಉಲ್ಲಂಘಿಸಿ ಅನರ್ಹರಿಗೆ ರೇಷನ್ ಕಾರ್ಡ್ ನೀಡಿರುವುದು ಬಹಿರಂಗವಾಗಿದೆ. ಇದನ್ನು ತಡೆಗಟ್ಟುವ ಸರ್ಕಾರವು ಸರ್ವೆಯನ್ನು ಮಾಡಲು ಇವಾಗ ನಿರ್ಧಾರವನ್ನು ಕೈಗೊಂಡಿದ್ದು, ಏಕೆ ಈ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ ಅಂತಂದರೆ, 2011ರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಸುಮಾರು ಮಂದಿಗೆ ಮಾತ್ರ ರೇಷನ್ ಕಾರ್ಡ್ ನೀಡುವ ಮಿತಿಯನ್ನು ನಿಗದಿ ಮಾಡಲಾಗಿತ್ತು. ಆದರೆ ಪ್ರಸ್ತುತ ಬರೋಬ್ಬರಿ 44 ಲಕ್ಷ ಹೆಚ್ಚುವರಿ ರೇಷನ್ ಕಾರ್ಡ್ಗಳು ಪತ್ತೆಯಾಗಿರುವ ಕಾರಣ ಸರ್ಕಾರವು ಈ ಒಂದು ಕ್ರಮವನ್ನು ಕೈಗೊಂಡಿದೆ. ಹಾಗಾದರೆ ನೀವು ಅನರ್ಹರಿದ್ದೀರಾ ಅಥವಾ ಅರ್ಹರಿದ್ದೀರಾ ಅಂತ ಯಾವ ರೀತಿ ನೋಡೋದು ಅಂತಂದರೆ, ಮೊದಲನೇದಾಗಿ ಯಾರು ಅನರ್ಹರು ಅಂತಂದರೆ, ವಾರ್ಷಿಕ ಆದಾಯ 1.20 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚುವರಿ ಇರುವಂಥ ಕುಟುಂಬಗಳು, ಅದೇ ರೀತಿ 3 ಹೆಕ್ಟೇರ್ಗಿಂತ ಹೆಚ್ಚು ಕೃಷಿ ಭೂಮಿಯನ್ನು ಹೊಂದಿರುವವರು, ಸರ್ಕಾರಿ ಕೆಲಸ ಆಗಿರ್ಬೋದು ಅಥವಾ ಇನ್ನಿತರ ಸಂಸ್ಥೆಗಳಲ್ಲಿ ನೌಕರಿ ಮಾಡುವಂಥವ್ರು, 1000 ಚದರ ಅಡಿಗಿಂತಲೂ ಕೂಡ ಪಕ್ಕಾ ಮನೆ ಹೊಂದಿರುವಂಥವ್ರು, ಆದಾಯ ತೆರಿಗೆ ಆಗಿರ್ಬೋದು, GST ಪಾವತಿ ಮಾಡೋರಾಗಿರ್ಬೋದು, ಹಾಗೆ ವಾಣಿಜ್ಯ ವಾಹನ, ಟ್ರಕ್, ಟ್ಯಾಕ್ಸಿ, ಬಸ್ ಹೊಂದಿರೋರಿಗೂ ಕೂಡ ಈ ಒಂದು ನಿಯಮ ಅನ್ವಯಿಸುವಂಥದ್ದು. ಹೀಗೆ ರಾಜ್ಯದಲ್ಲಿ ಬರೋಬ್ಬರಿ 44 ಲಕ್ಷ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡುವ ಮುಖಾಂತರ ಇವಾಗ ಅನರ್ಹ ಪಟ್ಟಿಯಿಂದ ಅವರನ್ನು ತೆಗೆದುಹಾಕಲಾಗಿದೆ. ಇದರ ಮೂಲಕ ಅವರಿಗೆ ಏನು ರೇಷನ್ ಪಡಿತಾ ಇದ್ರು, ಜೊತೆಗೆ ಗೃಹಲಕ್ಷ್ಮಿ ಹಣ ಪಡಿತಾ ಇದ್ರು, ಇವಾಗ ಅದು ಎಲ್ಲವೂ ಕೂಡ ಸರ್ಕಾರವು ರದ್ದು ಮಾಡಿರುವಂಥದ್ದು. ಇನ್ನು ಅರ್ಹ ಫಲಾನುಭವಿಗಳಿಗೆ ಎಂದಿನಂತೆ ನೀವೇನು ಪಡಿತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಆಗಿರ್ಬೋದು, ಜೊತೆಗೆ ರೇಷನ್ ಅಕ್ಕಿ ಅನ್ನುವಂಥದ್ದು ನಿಮಗೆ ಎಂದಿನಂತೆ ಸಿಗಲಿದೆ. ಇದು ಸದ್ಯಕ್ಕೆ ರಾಜ್ಯ ಸರ್ಕಾರವು ತಂದಿರುವಂಥ ಒಂದು ಹೊಸ ನಿಯಮದ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಪೇಜನ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.